ಈ ಗದ್ಗೆ ಮೇಲೆ ಭತ್ತ ಎರಚಿದ್ರೆ ಅದು ಕಡಲೆಪುರಿ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ, ನಾನು Amith Shankar, Mysuru. ಪ್ರತಿ ವರ್ಷ ನಮ್ಮ ಫ್ಯಾಮಿಲಿ ಈ ಕ್ಷೇತ್ರಕ್ಕೆ ಹೋಗೋದನ್ನ ಮಾತ್ರ ತಪ್ಸಲ್ಲ. ಮೈಸೂರಿನಿಂದ ಸ್ವಲ್ಪ ದೂರದಲ್ಲಿ ಹಚ್ಚ ಹಸಿರಿನ ನಡುವೆ ಈ ಕ್ಷೇತ್ರ ಲೊಕೇಟ್ ಆಗಿದೆ. ಧರೆಗೆ ದೊಡ್ಡವರ ಸಂಸ್ಥಾನ ಮಠ ಶ್ರೀ ರಾಚಪ್ಪಾಜಿಯವರ ಪುಣ್ಯಕ್ಷೇತ್ರ. ಕಂಡಾಯದ ಒಡೆಯ ಸಿದ್ದಯ್ಯ ಸ್ವಾಮಿ ಬನ್ನಿ ಎಂಬ ಜನಪದ ಗೀತೆ ಹುಟ್ಟಿದ್ದು ಇಲ್ಲೇ. ಎಷ್ಟೋ ವರ್ಷಗಳಿಂದ ಮಕ್ಕಳಾಗದೇ ಇರೋ ದಂಪತಿಗಳು ಶ್ರೀ ಚನ್ನಜಮ್ಮಣ್ಣಿಯವರ ಫಲಪ್ರಸಾದವನ್ನು ಸಿಪ್ಪೆ ಸುಲಿದಂತೆ ತಗೊಂಡ್ರೆ ಮಕ್ಕಳಾಗತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ತೆಂಗಿನಕಾಯಿ ಒಡಿದೆ ಹಾಗೂ ಬಾಳೆಹಣ್ಣನ್ನು ಮುರಿದೇ ಪೂಜೆ ಸಲ್ಲಿಸೋದು ಇಲ್ಲಿನ ಪ್ರತೀತಿ. ಶಿವರಾತ್ರಿ ಹಬ್ಬದ ದಿನ ಶುರುವಾಗೋ ಈ ಜಾತ್ರೆ ಯುಗಾದಿ ಹಬ್ಬ ಇನ್ನೂ 5 ದಿನ ಇದೆ ಅನ್ನುವಾಗ ಮಾದ್ಲಿ ಪೂಜೆ ಎಂಬ ವಿಶೇಷ ಪೂಜೆಯೊಂದಿಗೆ ಮುಗಿಯುತ್ತೆ. ಮುಡಿ ಸಲ್ಲಿಕೆ, ನದಿ ಸ್ನಾನ, ಧೂಪ ಸಲ್ಲಿಕೆ ಇಲ್ಲಿನ ವಿಶೇಷ. ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ಪ್ರತಿನಿತ್ಯ ಬೆಳಿಗ್ಗೆ, ಮಧ್ಯಾಹ್ನ ಹಾಗೂ ರಾತ್ರಿಯ ಊಟದ ವ್ಯವಸ್ಥೆ ಇರುತ್ತೆ. ಈ ಕ್ಷೇತ್ರದ ಸಂಪೂರ್ಣ ಮಾಹಿತಿಯ ವಿಡಿಯೋವನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಹಾಗೆ ಈ ರೀಲ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಸೇವ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೆ ರಿಲೇಟಿವ್ಸ್ಗೆ ಶೇರ್ ಮಾಡೋದನ್ನು ಮಾತ್ರ ದಯವಿಟ್ಟು ಮರಿಬೇಡಿ. Thank you.